ಬಾಟಲ್ ಹಾಗೂ ಚಾರ್ಜರಿಂದ ಯಾರ್ದೂ ಸಪೋರ್ಟ್ ಇಲ್ದಿರ ಬತ್ತಿನ ತಯಾರು ಮಾಡ್ಕೋಬೋದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಬತ್ತಿಗಳನ್ನು ಮಾಡುವ ವಿಧಾನ. ಮೊದಲನೇ ಬತ್ತಿ ಉದ್ದ ಬತ್ತಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದೇ ಒಂದು ಊದ್ಬತ್ತಿ ಕಡ್ಡಿನ ಅದರದ್ದೆಲ್ಲ ಮದ್ದು ತೆಗೆದ್ಬಿಟ್ಟು ಕಡ್ಡಿನ ಎತ್ತಿಟ್ಕೊಂಡಿದ್ದೀನಿ. ಇದು ನಮಗೆ ಬತ್ತಿ ಮಾಡೋಕ್ಕೆ ಸಹಾಯ ಆಗುತ್ತೆ. ನೋಡಿ, ಈ ಕಡ್ಡಿ ಒಳಗಡೆ ಸ್ವಲ್ಪ ಸ್ವಲ್ಪ ಹತ್ತಿನ ತಗೊಂಡು ಸ್ವಲ್ಪ ನೀರು ಅಥವಾ ಹಾಲನ್ನು ತಗೊಂಡು ಈ ಥರ ಚೆನ್ನಾಗಿ ಹೊಸ್ಕೋಬೇಕು ಬತ್ತಿನ. ಬೇಗ ಬೇಗ ಬತ್ತಿಗಳನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಟೈಮ್ ಸಿಕ್ಕಾಗೆಲ್ಲ ಈ ಥರ ಬತ್ತಿಗಳನ್ನು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋಬೋದು. ಹಾಗೆ ಬತ್ತಿ ಸ್ವಲ್ಪ ಕಲರ್ ವೈಟಾಗಿ ಬರಬೇಕಂದ್ರೆ, ಬತ್ತಿ ಚೆನ್ನಾಗಾಗಬೇಕಂದ್ರೆ ಈ ಬುತ್ತಿ ತಗೊಳ್ಳಿ. ಈ ಬುತ್ತಿ ತಗೊಂಡು ನೋಡಿ ಈ ಥರ ಹೊಸ್ಕೋಬೇಕು. ಕೈಗೆ ಸ್ವಲ್ಪ ಈ ಬುತ್ತಿ ಹಚ್ಕೊಂಡು ಹೊಸ್ಕೋಬೇಕು. ಈ ಥರ ಮಾಡೋದ್ರಿಂದ ಬತ್ತಿ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ವೈಟಾಗಿ ಕಾಣಿಸುತ್ತೆ. ಹೀಗೆ ಎಲ್ಲ ಬತ್ತಿಗಳನ್ನು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಮಗೆ ಪೂಜೆ ಮಾಡುವಾಗ ತುಂಬ ಸುಲಭವಾಗುತ್ತೆ. ನೋಡಿ, ಇಷ್ಟು ಬತ್ತಿಗಳು ರೆಡಿಯಾಗಿದೆ. ಈಗ ನೀವು ಕೂಡ ಇದೇ ವಿಧಾನದಲ್ಲಿ ಬತ್ತಿಗಳನ್ನು ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೋಬೋದು. ಬನ್ನಿ ಇವಾಗ ನೆಕ್ಸ್ಟ್ ಬತ್ತಿನ ಮಾಡ್ಕೊಂಬರೋಣ. ನಿಂಬೆಹಣ್ಣಿನ ದೀಪ ಹಚ್ಚುವಾಗ ಬಳಸುವಂಥ ದುಂಡ ಬತ್ತಿ, ಅದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ತುಂಬ ಚೆನ್ನಾಗಿ ಬರಬೇಕು. ಹಾಗೆ ನೋಡಿ, ಈ ಥರ ಹತ್ತಿ ತಗೊಂಡು ಉಂಡೆ ಮಾಡ್ಕೊಳ್ಳಿ. ಫಸ್ಟು ನೀವು ಎಷ್ಟು ಬತ್ತಿ ಮಾಡ್ಕೊಳ್ತಾ ಇದ್ದೀರೋ ಅಷ್ಟು ಉಂಡೆಗಳನ್ನು ಸ್ವಲ್ಪ ಹಾಲಿನಿಂದ ಅಥವಾ ಸ್ವಲ್ಪ ನೀರಿನಿಂದ ಹಾಕಿ ಚೆನ್ನಾಗಿ ಒತ್ತಿ ಒತ್ತಿ ಉಂಡೆಗಳನ್ನು ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ತಗೋಬೇಕು. ನಂತರ ಸ್ವಲ್ಪ ಹತ್ತಿ ಒಳಗಡೆ ಆ ಉಂಡೆ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಸುತ್ತಿಸ್ಕೊಂಡ್ರೆ ಈ ಒಂದು ದುಂಡ ಬತ್ತಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಿಂಬೆಹಣ್ಣಿನ ದೀಪ ಹಚ್ಚೋಕ್ಕೆ ಬತ್ತಿ ತುಂಬ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಇದೇ ಥರ ಎಲ್ಲ ಬತ್ತಿನ ರೆಡಿ ಮಾಡಿ ನಾವು ಇಟ್ಕೋಬೋದು ಬಾಕ್ಸಲ್ಲಿ ಹಾಕಿ. ಹಾಗೆ ಇದಕ್ಕೆ ಈ ಥರನೇ ಬತ್ತಿಗಳನ್ನ ರೆಡಿ ಮಾಡಿಟ್ಕೊಂಡು ಒಂದು ತಟ್ಟೆಯಲ್ಲಿ ಅರಿಶಿಣ ಹಾಗೆ ಒಂದು ತಟ್ಟೆಯಲ್ಲಿ ಕುಂಕುಮ ಹಾಕಿಟ್ಕೊಂಡು ಅದೇ ಥರ ದುಂಡ ಬತ್ತಿನ ರೆಡಿ ಮಾಡಿಟ್ಕೊಂಡು, ಈ ಬತ್ತಿ ತುಂಬ ಚೆನ್ನಾಗಿ ಉರಿಬೇಕಂದ್ರೆ ಸ್ವಲ್ಪ ಕರ್ಪೂರ ತಗೊಳ್ಳಿ. ಕರ್ಪೂರದ ಪುಡಿ ಹಾಗೆ ಸ್ವಲ್ಪ ಹಾಲಿನಿಂದ ಚೆನ್ನಾಗಿ ಅರಿಶಿಣ ಹಚ್ಚಿಬಿಟ್ಟು ಈ ಥರ ಮಾಡ್ಕೊಳ್ಳೋದ್ರಿಂದ ಅರಿಶಿಣ ಬತ್ತಿ ಆಗುತ್ತೆ. ಇದನ್ನು ಕೂಡ ನಿಂಬೆಹಣ್ಣಿನಲ್ಲಿ ನಿಂಬೆಹಣ್ಣಿನ ಹೋಳುಗಳಲ್ಲಿ ಹಚ್ಚಿದರೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಕರ್ಪೂರ ಹಾಗೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ಇದೇ ಥರ ಬತ್ತಿಗಳನ್ನು ಕೂಡ ಮಾಡಿ ನಾವು ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ ದೇವಸ್ಥಾನಗಳಲ್ಲಿ ಹೋಗುವಾಗ ನಾವು ದೀಪವನ್ನು ಹಚ್ಚೋಕ್ಕೆ ಚೆನ್ನಾಗಿರುತ್ತೆ. ಇದೇ ಥರ ಬತ್ತಿಗೆ ಮತ್ತೆ ಸ್ವಲ್ಪ ಕುಂಕುಮನೂ ಕೂಡ ನಾವು ಹಚ್ಚಿ ಕುಂಕುಮದ ಬತ್ತಿನೂ ಕೂಡ ರೆಡಿ ಮಾಡಿಟ್ಕೋಬೋದು. ಟೈಮ್ ಸಿಕ್ಕಾಗೆಲ್ಲ ಈ ಥರ ಬತ್ತಿಗಳನ್ನು ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಅಂಗಡೀಲಿ ಈ ಥರ ಅರಿಶಿಣದ ಅರಿಶಿಣದ ಬತ್ತಿಗಳು ಹಾಗೆ ಕುಂಕುಮದ ಬತ್ತಿಗಳು ಸಿಗಲ್ಲ.
ನಾವು ಮನೇಲೇ ಮಾಡಿಟ್ಕೊಂಡ್ರೆ ದೇವಸ್ಥಾನಗಳಲ್ಲಿ ಹೋದಾಗ ಒಂದೊಂದು ದೀಪ ನಿಂಬೆಹಣ್ಣಿನಲ್ಲಿ ಹಚ್ಚಿ ಬರ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪ ಅರಿಶಿನ ಬತ್ತಿ, ಕುಂಕುಮ ಬತ್ತಿ ಎಲ್ಲವನ್ನು ರೆಡಿ ಮಾಡಿದ್ದೀನಿ. ಇವಾಗ ನೋಡಿದ್ರಲ್ಲ ಎಷ್ಟು ಸುಂದರವಾದ ಅರಿಶಿನ ಬತ್ತಿ ಮತ್ತು ಕುಂಕುಮದ ಬತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಇದೇ ಥರದಲ್ಲಿ ಮಾಡಿಟ್ಕೊಂಡ್ರೆ ನಿಮಗೆ ಪೂಜೆ ಮಾಡುವಾಗ ತುಂಬ ಯೂಸ್ ಆಗುತ್ತೆ. ಬನ್ನಿ, ಇವಾಗ ನಾನೀಗ ಅಖಂಡ ದೀಪವನ್ನು ಹಚ್ಚೋಕ್ಕೆ ಬತ್ತಿನ ರೆಡಿ ಮಾಡ್ಕೊಳ್ಳೋಣ. ದಾರದಲ್ಲಿ ನಾವು ಅದಕ್ಕೆ ಯಾರ್ದಾರು ಸಪೋರ್ಟ್ ತಗೋಬೇಕಾಗತ್ತೆ. ಪೂಜೆ ಮಾಡೋ ಟೈಮಲ್ಲಿ ಆ ದಾರಗಳನ್ನು ಹಾಕ್ಕೊಳ್ಳೋಕ್ಕೆ ಏನೂ ಸಪೋರ್ಟ್ ಇರಲ್ಲ, ಹಾಗಾಗಿ ಬಾಟಲ್ ಸಪೋರ್ಟ್ ತೊಗೋಬೋದು, ಚಾರ್ಜರ್ ಸಪೋರ್ಟ್ ತೊಗೋಬೋದು. ನಾನಿಲ್ಲಿ ಬಾಟಲಿಂದ ಹೇಗೆ ಸಪೋರ್ಟ್ ತೊಗೊಂಡು ದಾರನ ರೆಡಿ ಮಾಡ್ಕೋಬೋದು ಅಂತ ನೋಡೋಣ. ಒಂದು ಎಳೆ ದಾರನ ತೊಗೊಂಡಿದ್ದೀನಿ ನೋಡಿ. ನೋಡಿ, ಇವಾಗ ನಮ್ಮ ನಮಗೆ ದೀಪಕ್ಕೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅಷ್ಟು ದಾರವನ್ನು ತಗೊಂಡು ಈ ಬಾಟಲ್ ತುದಿಗೆ ಈ ದಾರವನ್ನು ಟೈಟಾಗಿ ಕಟ್ಕೊಳ್ಳೋಣ. ನೋಡಿ, ವಿಡಿಯೋದಲ್ಲಿ ಹೇಗೆ ನಾನು ತೋರಿಸ್ತಾ ಇದ್ದೀನಿ ಅದೇ ರೀತಿ ನೀವು ಈ ಥರ ಟೈಟಾಗಿ ಕಟ್ಕೊಂಡು ಈಗ ದಾರವನ್ನು ಹೊಸ್ಕೊಳ್ಳಿ. ನಿಮಗೆ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಚೆನ್ನಾಗಿ ನಾವು ದಾರವನ್ನು ಹೊಸ್ಕೋಬೇಕು. ಹೊಸಿತಾ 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 ಒಂದು ದಾರ ಸರಿ ರೆಡಿ ಆಗುತ್ತೆ. ಅದು ಟೈಟಾಗಿ ಹೊಸ್ಕೊಂಬಿಡಿ. ಈ ಥರ ಅಖಂಡ ದೀಪವನ್ನು ಹಚ್ಚೋಕ್ಕೆ ದಾರವನ್ನು ನಾವು ಮನೇಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ದಾರ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈ ಥರ ಬಾಟಲ್ ಸಪೋರ್ಟನ್ನು ತಗೊಂಡು ನಾವು ದಾರವನ್ನು ಅಖಂಡ ಬತ್ತಿಯನ್ನು ರೆಡಿ ಮಾಡ್ಕೋಬೋದು. ಹಾಗೆ ಚಾರ್ಜರ್ಗಳಿರುತ್ತೆ ನೋಡಿ, ಬಾಟಲ್ ಇಲ್ಲ ಅಂದರೆ ಚಾರ್ಜರ್ ಕೂಡ ನಾವು ಇಟ್ಕೊಂಡು ಅದರ ಸಹಾಯದಿಂದ ಕೂಡ ಈ ದಾರವನ್ನು ರೆಡಿ ಮಾಡ್ಕೋಬೋದು. ಮತ್ತು ಎರಡು ದಾರವನ್ನು ಸೇರಿ ಚೆನ್ನಾಗಿ ಈ ಥರ ಕೈಯಿಂದ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿರೋ ಅಖಂಡ ದೀಪಕ್ಕೆ ಹಚ್ಚೋ ದಾರ ರೆಡಿ ಆಯಿತು. ಚಾರ್ಜರು ತಗೊಳ್ಳಿ, ಅದಕ್ಕೆ ಒಂದು ದಾರದಲ್ಲಿ ತುದಿ ದಾರದಲ್ಲಿ ನೋಡಿ ಈ ಥರ ಟೈಟಾಗಿ ಕಟ್ಕೊಂಡು ಇದ್ರ ಸಹಾಯದಿಂದ ಕೂಡ ನಾವು ಈ ಬತ್ತಿನ ತಯಾರು ಮಾಡ್ಕೋಬೋದು. ನೋಡಿ, ಇದು ಸೇಮ್ ವಿಧಾನದಲ್ಲಿ ಟೈಟಾಗಿ ನಾವು ಇದನ್ನು ಹೊಸಿತಾ ಹೊಸಿತಾ ದಾರವನ್ನು ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬತ್ತಿಗಳು, ದುಂಡ ಬತ್ತಿ, ಹಾಗೆ ಅರಿಶಿನದ ಕುಂಕುಮದ ಬತ್ತಿ, ಅಖಂಡದ ದಾರವನ್ನು ಕೂಡ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.